ನಮ್ಮ ತ್ವಚೆಯ ಆರೋಗ್ಯ ಆಗಿರ್ಬೋದು, ಅಥವಾ ನಮ್ಮ ಕೂದಲಿನ ಆರೋಗ್ಯ ಆಗಿರ್ಬೋದು, ಅಥವಾ ನಮ್ಮ ಓವರಾಲ್ ಬಾಡಿಯ ಆರೋಗ್ಯ ಏನಿದೆಯಲ್ಲ ಅದೆಲ್ಲವೂ ನಮ್ಮ ಲೈಫ್ ಸ್ಟೈಲ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಏನು ತಿಂತೀವಿ, ನಾವು ಏನು ಸೇವಿಸ್ತೀವಲ್ಲ ಅದು ನಮ್ಮ ಬಾಡಿ ಮೇಲೆ ರಿಯಾಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಪಿಂಪಲ್ಸ್ ಬರೋದಾಗಿರ್ಬೋದು, ಕೂದಲು ಉದುರೋದಾಗಿರ್ಬೋದು, ಎಲ್ಲವೂ ಒಂದೊಂದು ಸಮಸ್ಯೆ ಒಂದಕ್ಕೊಂದು ಅಂಟ್ಕೊಂಡಿರೋ ಹಂಗೆ ಕಾಡ್ತಾ ಹೋಗುತ್ತೆ. ಸೊ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಅಂತಲೇ ಹೇಳಬಹುದು. ಸೊ ನಾವು ಮೊದಲು ಏನೆಲ್ಲ ಸೇವಿಸ್ತೀವಲ್ಲ, ಏನೋ ಒಂದು ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಏನೋ ಒಂದು ಸಿಕ್ಕಿದ್ದನ್ನು ಟೈಮಿಗೆ ಏನೋ ತಿಂದಿರ್ತೀವಿ, ಮಾಡಿರ್ತೀವಿ, ಬಟ್ ಅದನ್ನು ಡಿಟಾಕ್ಸ್ ಮಾಡೋದು ಹೇಗೆ? ಸೊ ಬಾಡಿಯಲ್ಲಿ ಡಿಟಾಕ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಡಿಟಾಕ್ಸ್ ಮಾಡೋದ್ರಿಂದ ಮೈಯಲ್ಲಿರುವಂತಹ ಕೆಟ್ಟ ವಿಷಗಳನ್ನೆಲ್ಲ ಅದು ಹೊರಗೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಅದೇನಕ್ಕಪ್ಪ ಅಂತಂದರೆ ಬಾಡಿ ಡಿಟಾಕ್ಸ್ ಮಾಡೋದಕ್ಕಾಗಿರ್ಬೋದು, ಶುಗರನ್ನು ಕಂಟ್ರೋಲ್ ಮಾಡೋದಕ್ಕಾಗಿರ್ಬೋದು, ಇಮ್ಯುನಿಟಿ ಬೂಸ್ಟರ್ ಕೂಡ ಆಗಿರ್ಬೋದು, ಹಾಗೆ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲು ಅಂತಲೂ ಹೇಳಬಹುದು. ಇವತ್ತು ನಾವು ಮೊಬೈಲು, TV, laptop, dust ಅದು ಇದು ಅಂತ ಎಲ್ಲದರಿಂದ ನಮ್ಮ ಕಣ್ಣಿನ ಆರೋಗ್ಯ ಕಡಿಮೆ ಆಗ್ತಾ ಬರ್ತಿದೆ. ಸೊ ಅದನ್ನು ವೃದ್ಧಿಪಡಿಸೋದು ಹೇಗೆ ಅಂತ ನಾನಿವತ್ತು ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಕಣ್ಣಿನ ದೃಷ್ಟಿ ಹೆಚ್ಚಿಸೋದಕ್ಕೆ ಹಾಗೂ ಬಾಡಿ ಡಿಟಾಕ್ಸ್ ಮಾಡೋದಕ್ಕೆ ಒಂದು ಡ್ರಿಂಕ್ ಅನ್ನ ತಯಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು, ಶುಂಠಿ, ಬೆಲ್ಲ, ಮೆಣಸು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಎನರ್ಜಿ ಡ್ರಿಂಕ್ ಅಥವಾ ಶುಗರ್ ಕಂಟ್ರೋಲ್ ಡ್ರಿಂಕ್ ಅಂತ ಹೇಳ್ಬೋದು, ಕಣ್ಣಿನ ಐಸೈಟ್ ಹೆಚ್ಚು ಮಾಡೋದಕ್ಕೆ ಒಂದು ಡ್ರಿಂಕ್ ಅಂತ ಹೇಳ್ಬೋದು, ಎಲ್ಲದಕ್ಕೂ ಒಂದೇ ರೆಮಿಡಿ ಅಂತ ಹೇಳ್ಬೋದು. ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ದೀರಾ ಅಲ್ವಾ? ಇದನ್ನ ಇವಾಗ ನಾನು ಒಂದು ಮಿಕ್ಸಿ ಜಾರ್ ತಗೊಳ್ಳೋಣ, ಒಂದು ಜ್ಯೂಸ್ ಥರ ಮಾಡ್ಕೊಳ್ಳೋಣ. ಇದನ್ನ ಒಂದು ಮಿಕ್ಸಿ ಜಾರಿಗೆ ನಾನಿವಾಗ ಬೆಟ್ಟದ ನೆಲ್ಲಿಕಾಯನ್ನು ಹಾಕೊಳ್ತಾ ಇದ್ದೀನಿ. ಸೊ ಬೆಟ್ಟದ ನೆಲ್ಲಿಕಾಯಿ ಕಾಮನ್ ಆಗಿ ಎಲ್ಲ ಕಡೆನೂ ಸಿಕ್ಕೇ ಸಿಗುತ್ತೆ. ಸೊ ಬೆಟ್ಟದ ನೆಲ್ಲಿಕಾಯಲ್ಲಿ ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇದ್ದಾವೆ. ಇದು ನಮ್ಮ ಸ್ಕಿನ್ನ ಆರೋಗ್ಯ ಆಗಿರ್ಬೋದು, ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಒಂದು ಏಳು ಮಾಡಿಸಿರುವಂಥ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳಬಹುದು. ಆ್ಯಂಡ್ ಇದು ನಮ್ಮ ಬಾಡಿ ಡಿಟಾಕ್ಸ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಕಣ್ಣಿನ ದೃಷ್ಟಿ ಕೂಡ ಹೆಚ್ಚಿಸೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಶುಗರನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ನೆಲ್ಲಿಕಾಯನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೆಕ್ಸ್ಟು ನಾನು ಕರಿಬೇವನ್ನು ಹಾಕೊಳ್ತಾ ಇದ್ದೀನಿ. ಇದು ಕ್ಲೀನಾಗಿ ನಾನು ವಾಶ್ ಮಾಡಿ ಇಟ್ಟಿರುವಂಥದ್ದು. ಈ ಕರಿಬೇವು ನಾವು ಇದಿಲ್ಲ ಅಂತಂದರೆ ಅಡುಗೆ ಒಂಥರ ಖಾಲಿ ಖಾಲಿ ಅಂತಲೇ ಅನಿಸುತ್ತೆ. ಬಟ್ ನಾವು ತಿನ್ನಬೇಕಾದ್ರೆ ಕರಿಬೇವನ್ನು ಸೈಡ್ಗೆ ಇಡ್ತೀವಿ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು. ಸೊ ಇದ್ರ ಸೈಡ್ಗಿಡೋ ಮೊದಲು ಒಂದ್ಸತಿ ಯೋಚನೆ ಮಾಡಿ, because ಇದರಲ್ಲಿ ಕ್ಯಾಲ್ಶಿಯಮ್ ಇದೆ, ಜಿಂಕ್ ಇದೆ, ಮತ್ತು ಮಲ್ಟಿ ವಿಟಮಿನ್ ಇದೆ. ಸೊ ಇದೆಲ್ಲವೂ ಇರೋದ್ರಿಂದ ನಮ್ಮ ಬಾಡಿ ಎಷ್ಟು ಆ್ಯಕ್ಟಿವ್ ಆಗಿ ಫೀಲ್ ಮಾಡ್ಬೋದು, ನೀವೇ ಯೋಚನೆ ಮಾಡಿ. ಆ್ಯಂಡ್ ಯಾವುದೇ ರೀತಿಯ ಕೂದಲಿನ ಆರೋಗ್ಯ ಆಗಿರ್ಬೋದು, ಸ್ಕಿನ್ನ ಆರೋಗ್ಯ ಆಗಿರ್ಬೋದು, ಓವರ್ ಆಲ್ ಬಾಡಿ ಆರೋಗ್ಯ ಆಗಿರ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿಂದ ಯಾರೇ ಕರಿಬೇವು ನೋಡಿದ್ರು ಕೂಡ ಸೈಡಲ್ಲಿ ಇಡದೆ ಸೇವಿಸಿ ಅಂತ ಹೇಳ್ತೀನಿ. ನೆಕ್ಸ್ಟು ಸೊ ಕರಿಬೇವನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ನಾನು ಶುಂಠಿಯನ್ನು ಹಾಕೊಳ್ತಾ ಇದ್ದೀನಿ. ಸೊ ಶುಂಠಿ ನಿಮ್ಮೆಲ್ರಿಗೂ ಗೊತ್ತು, ಒಂದು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ, ಜೊತೆಗೆ ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ನೆಕ್ಸ್ಟ್ ನಾನು ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ ಜ್ಯೂಸಿಗೆ. ಬೆಲ್ಲ ಯಾಕಪ್ಪ ಅಂತಂದರೆ ನಮ್ಮ ಲಿವರನ್ನು ಕ್ಲೀನ್ ಮಾಡೋದಕ್ಕೆ, ಡಿಟಾಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನ್ಯಾಚುರಲ್ ಸ್ವೀಟ್ನರ್ ಕೂಡ ಹೌದು. ಆರ್ಗ್ಯಾನಿಕ್ ಆದ ಬೆಲ್ಲನ ತಗೊಳ್ಳಿ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಎಷ್ಟೋ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಫೈನಲ್ ಆಗಿ ನಾನು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪು ಮೆಣಸು ಅಂತ ಹೇಳ್ತೀವಲ್ಲ, ಕಾಳು ಮೆಣಸನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬೇಡ, ಸ್ವಲ್ಪ ಸಾಕು, ಖಾರ ಆಗುತ್ತೆ. ಆ್ಯಂಡ್ ಇದು ಕೂಡ 350ಕ್ಕೂ ಹೆಚ್ಚು ರೋಗಗಳಿಗೆ ಒಂದೇ ಮದ್ದು ಕಾಳು ಮೆಣಸು ಅಂತ ಹೇಳಬಹುದು. ಆ್ಯಂಡ್ ಇದು ನಮ್ಮ ಡಿಪ್ರೆಷನನ್ನು ಕೂಡ, ಯಾರಾದರೂ ಡಿಪ್ರೆಷನಿಂದ ಬಳಲ್ತಾ ಇದ್ದರೆ ಅದನ್ನು ಸರಿಪಡಿಸೋದಕ್ಕೂ ಕೂಡ ಮೆಣಸು ತುಂಬಾ ಉಪಯೋಗಕಾರಿ. ಸೊ ಇಷ್ಟೆಲ್ಲ ಹಾಕಿ ಒಂದು ಜ್ಯೂಸನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಜ್ಯೂಸನ್ನು ಮಾಡ್ಕೊಳ್ಳೋಣ. ಓಕೆ, ಜ್ಯೂಸ್ ರೆಡಿ ಆಗಿದೆ. ಈಗ ಶುಗರ್ ಕಂಟ್ರೋಲ್ ಮಾಡುವಂಥದ್ದು, ಹಾಗೆ ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸೋದಕ್ಕೆ, ಬಾಡಿಯನ್ನು ಡಿಟಾಕ್ಸ್ ಮಾಡೋದಕ್ಕೆ, ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ ಜ್ಯೂಸ್ ರೆಡಿ ಆಗಿದೆ. ಆ್ಯಂಡ್ ಈ ಜ್ಯೂಸನ್ನು ಆಯುರ್ವೇದದಲ್ಲಿ ಅಮೃತ ಅಂತ ಪರಿಗಣಿಸಲಾಗಿದೆ. ಸೊ ನೀವೇ ಯೋಚನೆ ಮಾಡಿ, ಈ ಜ್ಯೂಸ್ ಕುಡಿಯೋದ್ರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ ಸಿಗ್ಬೋದು ಅಂತ. ಖಂಡಿತವಾಗ್ಲೂ ಇವತ್ತಿಂದಲೇ ನೀವು ಟೀ ಕಾಫಿಯನ್ನು ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನು ಕುಡಿದು 1 or 2 ಮಂತ್ಸಲ್ಲಿ ಡಿಫ್ರೆನ್ಸನ್ನು ನೀವೇ ನೋಡಿ, ನಿಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಚೇಂಜಸ್ ಬರುತ್ತೆ ಅಂತ. ಯಾರು ಬೇಕಾದ್ರೂ ಇದನ್ನು ಟ್ರೈ ಮಾಡ್ಬೋದು, ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಮನೆಯಲ್ಲಿ ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಇದನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ನಿಮ್ಮಿಂದ ದೂರ ಇರುತ್ತೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಟ್ರೈ ಮಾಡಿ, 100% ರಿಸಲ್ಟ್ ಬರುತ್ತೆ. ಓಕೆ, ಇದನ್ನು ಯಾವ ರೀತಿ ಸೇವಿಸೋದು ಅಂತ ಹೀಗೆ ಹೇಳ್ತೀನಿ. ಇದನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗುತ್ತೆ. ಇದನ್ನು ಸೇವಿಸಾದ್ಮೇಲೆ ಅರ್ಧ ಗಂಟೆ ಏನು ಕುಡಿಬೇಡಿ, ಏನು ತಿನ್ನಬೇಡಿ. ಸೊ ಇದನ್ನು ನೀವು ಪ್ರತಿನಿತ್ಯ ಮಾಡೋ ಟೈಮ್ ಇಲ್ಲ ಅಂತಂದರೆ ಒಂದಿನ ಬಿಟ್ಟು ಒಂದಿನ, ಯಾವಾಗೆಲ್ಲ ನೀವು ಫ್ರೀ ಇರ್ತೀರಲ್ಲ, ಕಾಫಿ ಟೀಯನ್ನು ಸ್ಕಿಪ್ ಮಾಡಿ ಈ ಜ್ಯೂಸನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು, ನಿಮ್ಮ ಕೂದಲಿನ ಆರೋಗ್ಯ ಚೆನ್ನಾಗಿರಬೇಕು, ನಿಮ್ಮ ತ್ವಚೆ ಚೆನ್ನಾಗಿರಬೇಕು, ನಿಮ್ಮ ಓವರ್ ಆಲ್ ಬಾಡಿ ಡಿಟಾಕ್ಸ್ ಆಗಿ ತುಂಬ ಚೆನ್ನಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇರಬಾರ್ದು ಅಂತಂದರೆ ಇವತ್ತಿಂದನೇ ನೀವು ಈ ಜ್ಯೂಸನ್ನು ಸೇವಿಸೋದಕ್ಕೆ ಶುರು ಮಾಡಿ.